ಆನೇಕಲ್ ತಾಲೂಕಿನ ಮರಸೂರು ಗೇಟ್ ಬಳಿ ಇರುವ ಪಂಚವಟಿ ಯೋಗಾಶ್ರಮ ಹಿಂದೂ ಸೇವಾ ಪ್ರತಿಷ್ಠಾನ ಆವರಣದಲ್ಲಿ ಹತ್ತನೇ ವರ್ಷದ ಮಹಾಶಿವರಾತ್ರಿ ಆರಾಧನಾ ಮಹೋತ್ಸವ ಅಪಾರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ಓಂಕಾರೇಶ್ವರ ಮೂರ್ತಿಗೆ ವಿಶೇಷ ಅಲಂಕಾರ, ರುದ್ರಾಭಿಷೇಕ ಹಾಗೂ ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಓಂಕಾರೇಶ್ವರ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗೆಯೇ ವಿಶ್ವ ನೋಟುಗಳ ಪ್ರದರ್ಶನ ಮತ್ತು ಹಿಮಾಲಯ ಸಾಧುಗಳ ಪರಿಚಯ ಹಾಗೂ ಭಜನೆ, ಕೋಲಾಟ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಪಂಚವಟಿ ಯೋಗಾಶ್ರಮ, ಹಿಂದೂ ಸೇವಾ ಪ್ರತಿಷ್ಠಾನದ ಪ್ರಮುಖರು ಮತ್ತು ಕಾರ್ಯಕರ್ತರು ಮತ್ತು ಭಕ್ತರು ಭಾಗವಹಿಸಿದ್ದರು.
अन्यन्ते अस्मन्निवपन्तु सेनाः परिणो रुद्रस्य हेतिर्वृणक्तु परित्वेषस्य दुर्मतिरघायोः अवस्थिरामभवद्यस्तनुष्वमीषस्तोकाय तनयाय मृडय नीडुस्तम शिवतम शिवो नः सुमना भव परमे वृक्ष लभ्याय च नमः ऊर्म्याय च सौम्याय च नमः पर्ण्याय च पर्णशक्याय च नमो अगुणमाणाय च अभिक्षीणकेभ्यो नमो विचिन्वत्येभ्यो नमः। ऋणाचरित्रे रुद्रस्तवानो अन्यन्ते अस्मन्निवपन्तु सेनाः परिणो रुद्रस्य हेतिर्वृणक्तु परित्वेषस्य दुर्मतिरघायोः अवस्थिरामभवद्यस्तनुष्वमीषस्तोकाय तनयाय मृडय नीडुस्तम शिवतम शिवो नः सुमना भव परमे वृक्ष आयुधकानि सहस्रशो ये रुद्रा अधिभूम्या तेषागुं सहस्रयो ये वृक्षेषु सस्मिञ्जला नीलग्रीवा विलोहिताः ये भूतानामधिपतयो विशिखासक्तपत्तिनः ये अन्येषु विविध्यन्ति पात्रेषु पिबतो जनान् ये प्रतां प्रतिरक्षय ऐलबुधायभ्युदः ये दीर्घः येनान्येनाव्यायस्व सदा शिवो।
ॐ अग्ना विष्णु सजोषसेवा वर्धन्तु वाङ्गिरः यम्नैर्वाजेभिरागतम् वाजश्च मे वसवश्च मे वयतिश्च मे वसुतिश्च मे धीतिश्च मे कतश्च मे स्वरश्च मे शोकश्च मे शावश्च मे सुतिश्च मे ज्योतिश्च मे सुवश्च मे प्राणश्च मे पानश्च मे व्यानश्च मे सुश्च मे चित्तं च म आसीदं च मे वाक्च मे मनश्च मे चक्षुश्च मे श्रोत्रं च मे दक्षश्च मे बलं च ममोजश्च मे सहश्च म आयुश्च मे जरा च म आत्मा च मे तनोश्च मे शर्म च मे वर्म च मे तानि च मे स्थानि च मे परोगंसि च मे शरीराणि च मे ऐश्चं च म आधिपत्यं च मे मन्युश्च मे भामश्च मे मश्च मे भश्च मे क्षेमा च मे महिमा च मे परिमा च मे प्रतिमा च मे वर्ष्मा च मे भूया च मे वृद्धं च मे बुद्धिश्च मे सत्यं च मे श्रद्धा च मे जगच्च मे धनं च मे वशश्च मे दिशिश्च मे।
ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ, ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು ನಗು ನಗುತ ಕುಳಿತಿರುವ ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೇರಿನವನೇ, ಎಪ್ಪತ್ತೇಳು ಮಲೆಯ ಒಡೆಯ ಎಂಜೀವ ಜನದ ಪ್ರಿಯ, ಹಾಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಆ ಗಂಗುಲಿಯ ಬೆನ್ನೇರಿ ಮೆರಿದಾಡುವ ಸ್ವಾಮಿ, ಹಾಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರಿದಾಡುವ ಸ್ವಾಮಿ, ದೇವಾದಿ ದೇವರನ್ನೇ ಕಾಪಾಡಿದ ಸ್ವಾಮಿ, ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಅನವರತ ನಿನ್ನ ಲೀಲೆ ಹಾಡುವೆ ದಯ ಇರಲಿ ನನ್ನ ಮೇಲೆ. ಈ ಬಡವನ ಮೊರೆಗೆ ಒಲಿದು ಬಾರಯ್ಯ ನನ್ನ ಮನೆ. ದೇವ ಮದೇವ ಬಾರೋ ಸ್ವಾಮಿ, ಮಲೆಯ ಮದೇವ ಬಾರೋ. ದೇವ ಮದೇವ ಬಾರೋ ಸ್ವಾಮಿ, ಮಲೆಯ ಮದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡು ಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡು ಮಲೆಯಲ್ಲಿ ನೆಲೆಗೊಂಡು, ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ, ಚಿನ್ನದ ತೇರಿನವನೇ, ಎಪ್ಪತ್ತೇಳು ಮಲೆಯ ಒಡೆಯ ಎಂಜೀವ ಜನದ ಪ್ರಿಯ, ಹಾಲರವಿಯ ಮೇಲೆ ವಾಲಾಡುವ ಸ್ವಾಮಿ. ಆ ಗಂಡುಲಿಯ ಬೆನ್ನೇರಿ ಮೆರಿದಾಡುವ ಸ್ವಾಮಿ, ಹಾಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರಿದಾಡುವ ಸ್ವಾಮಿ, ದೇವಾದಿ ದೇವರನ್ನೇ ಕಾಪಾಡಿದ ಸ್ವಾಮಿ, ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಅನವರತ ನಿನ್ನ ಲೀಲೆ ಹಾಡುವೆ, ದಯ ಇರಲಿ ನನ್ನ ಮೇಲೆ. ಈ ಬಡವನ ಮೊರೆಗೆ ಒಲಿದು ಬಾರಯ್ಯ ನನ್ನ ಮನೆಗೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನೋ ತಂದೆ, ದೀನದಯಾ ಸಿಂಧು ನೀನೇ ಗತಿಯು ಮುಂದೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನೇ ತಂದೆ, ದೀನದಯಾ ಸಿಂಧು.
ಮಹಾಶಿವರಾತ್ರಿ ಹಬ್ಬದ ಎಲ್ರಿಗೂ ಶುಭಾಶಯಗಳು. ಹಾಗೇನೆ ಹನ್ನೊಂದನೇ ವರ್ಷದ ಮಹಾಶಿವರಾತ್ರಿ ಪಂಚವಟಿ ಯುವ ಕೇಂದ್ರದಲ್ಲಿ ನಡೀತಾ ಇದೆ, ಅದ್ದೂರಿಯಾಗಿ ನಡೀತಾ ಇದೆ. ಅದರಲ್ಲಿ ನಮ್ಮೆಲ್ಲ ಸ್ನೇಹಿತರು ಒಗ್ಗೂಡಿ ಶ್ರಮಪಟ್ಟು ಮಾಡ್ತಾ ಇದ್ದಾರೆ. ತಿರುಗಿ ಎಲ್ಲ ಬರ್ತಾ ಇರೋಂಥ ಭಕ್ತಾದಿಗಳಿಗೆ ಇಲ್ಲಿ ವಿಶೇಷವಾಗಿ ಪಂಚವಟಿಯಲ್ಲಿ ಅಭಿಷೇಕ ವ್ಯವಸ್ಥೆ ಇದೆ, ಎಲ್ಲೂ ಕೂಡ ಇಲ್ಲ. ಓಂಕಾರೇಶ್ವರ ಲಿಂಗಕ್ಕೆ ಇಲ್ಲಿ ಅಭಿಷೇಕ ಎಲ್ಲ ಬರುವಂಥ ಭಕ್ತಾದಿಗಳಿಗೆ ಅವಕಾಶ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಪ್ರಸಾದ ವಿನಿಯೋಗ, ತಿರುಗಿ ಆರರಿಂದ ಹನ್ನೊಂದು ಗಂಟೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಇದೆ. ಅದ್ರ ಜೊತೆಗೆ ಇಲ್ಲಿ ಪರಿಸರ ತುಂಬ ಚೆನ್ನಾಗಿದೆ, ಆಯುರ್ವೇದಿಕ್ ಗಿಡಗಳು ಮತ್ತು ತುಂಬ ಒಳ್ಳೆಯ ಪರಿಸರ ಇದೆ. ಇದನ್ನೆಲ್ಲದನ್ನು ಇಲ್ಲಿರೋಂಥ ಸುತ್ತಮುತ್ತ ಇರುವಂಥ ಜನಗಳು ಉಪಯೋಗಿಸ್ಕೊಳ್ಬೇಕು. ಇಲ್ಲಿ ಓಂಕಾರೇಶ್ವರ ತುಂಬ ವಿಶೇಷವಾಗಿ ಇರುವಂಥ ದೇವರು. ಇಲ್ಲಿ ಬರೋಂಥ ಭಕ್ತಾದಿಗಳು ತುಂಬಾನೇ ಒಳ್ಳೇದಾಗಿದೆ. ಆ ನಂಬಿಕೆ ಇರೋರು ತುಂಬ ಸೋಮವಾರ ಸೋಮವಾರ ಎಲ್ಲ ಭಕ್ತಾದಿಗಳು ಸುಮಾರು ಜನ ಬರ್ತಾ ಇರ್ತಾರೆ. ಇನ್ನು ಮುಂದೆನೂ ಕೂಡ ಇಲ್ಲಿ ಬಂದು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಇಲ್ಲಿ ರೈತರೆಲ್ಲ ಸುಮಾರು ನಮ್ಗೆ ಹೂವೆಲ್ಲ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ, ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಸಿಗ್ಲಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಹೇಳ್ಬಿಟ್ಟು ಓಂಕಾರೇಶ್ವರ ಶಿವನಲ್ಲಿ ಕೋರ್ಕೊಳ್ತಾ ಇದ್ವಿ.
ಓಂಕಾರೇಶ್ವರ ಮಿತ್ರ ಮಂಡಳಿಯಿಂದ ಎಲ್ರಿಗೂ ಶಿವರಾತ್ರಿಯ ಶುಭಾಶಯಗಳು. ಇಲ್ಲಿ ಬರೋ ಬರೋಂಥ ಭಕ್ತಾದಿಗಳಿಗೆಲ್ಲರಿಗೂ ಒಳ್ಳೇದಾಗಲಿ, ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಲಿ. ಮತ್ತೆ ಇದೇ ರೀತಿ ನಮ್ಮ ಹಿಂದೂ ಧಾರ್ಮಿಕ ಸತ ಹಬ್ಬವನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸಲು ಎಲ್ರ ಎಲ್ರಿಗೂ ಶುಭವಾಗಿ.
ಮರಸೂರು ಗೇಟು ಈ ಬಾರಿ ಪಂಚವಟಿ ಯೋಗಾಶ್ರಮದಲ್ಲಿ ಹನ್ನೊಂದನೇ ವರ್ಷದ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಯತಿರಾಜರಿಂದ ಇದು ಸಂಕೀರ್ತನೆಗಳು ಇದೆ. ಸಂಜೆ ಹನ್ನೊಂದರ ರಾತ್ರಿ ಹನ್ನೊಂದು ಗಂಟೆವರೆಗೂ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಇದೊಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು. ಎಲ್ಲರಿಗೂ ಶುಭಾಶಯಗಳು. ಶುಭ ಆಗಲಿ ಶಿವ ಮಹಾಶಿವರಾತ್ರಿಯಿಂದ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮರಸೂರು ಗೇಟು ಪಂಚವಟಿ ಯೋಗ ಕೇಂದ್ರದಲ್ಲಿ ಮಹಾಶಿವರಾತ್ರಿಯನ್ನು ಬಾ ಹನ್ನೊಂದನೇ ವರ್ಷದ ಶಿವರಾತ್ರಿ ಹಬ್ಬವನ್ನು ಭಾರಿ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದೀರಿ. ಮಾನ್ಯ ಎಲ್ಲ ರೈತ ಬಾಂಧವರಿಗೂ ಶುಭಾಶಯ ಮತ್ತು ಜೈ ಜವಾನ್ ಜೈ ಕಿಸಾನ್.
ಜನತೆಗೆ ಮೊದಲನೇದಾಗಿ ಇವತ್ತು ಮಹಾಶಿವರಾತ್ರಿ ಪರ್ವಕಾಲದ ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತು ನಮ್ಮ ಪಂಚವಟಿ ಯೋಗ ಕೇಂದ್ರದಲ್ಲಿ ಸುಮಾರು ಹನ್ನೊಂದು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಶಿವರಾತ್ರಿ ಆಚರಣೆಯನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿರ್ತಕ್ಕಂಥ ಓಂಕಾರೇಶ್ವರ ಸ್ವಾಮಿ ಅನ್ನೋದು ಬಹಳ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ. ಇದನ್ನು ಬಹಳ ದೂರದಿಂದ ಮಹಾಕಾಲ್ ಉಜ್ಜಯಿನಿಂದ ತಗೊಂಬಂದು ಲಿಂಗನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ, ಯಾರೋ ಬಹಳ ದೊಡ್ಡವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ ಅದನ್ನು ನಮ್ಮನ್ನು ನಮಗೆ ಶಿವರಾತ್ರಿಯಲ್ಲಿ ನೀವು ಇದನ್ನು ಮಾಡಬೇಕು ಅಂತ. ಉದಾಹರಣೆಗೆ ಏನಂದರೆ, ಈಗ ಅನ್ನದಾನ ಅನ್ನೋದು ಇಲ್ಲಿ ಮುಖ್ಯ. ಅನ್ನದಾನ ಮತ್ತು ಇನ್ನೊಂದು ವಿನೂತನ ಶೈಲಿ ಏನಪ್ಪ ಅಂದರೆ, ಇಲ್ಲಿ ಆ ಶಿವಲಿಂಗದ ಮೇಲೆ ಬಿಲ್ವಪತ್ರೆಯನ್ನು ಇಟ್ಟು ಬಂದಂಥ ಭಕ್ತಾದಿಗಳು ಅವರೇ ಕ್ಷೀರ ಅಭಿಷೇಕವನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಬೆಳಗ್ಗೆಯಿಂದ ರುದ್ರಾಭಿಷೇಕ ಆಗಿದೆ, ಈಗ ಪ್ರಸಾದ ವಿತರಣೆ ಆಗ್ತಾ ಇದೆ. ಸಂಜೆ ಆರು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಹತ್ತು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಆ ಸಾಂಸ್ಕೃತಿಕ ಅಂದರೆ ಕೋಲಾಟ ಇರ್ಬೋದು, ಸತ್ಸಂಗ ಇರ್ಬೋದು, ಭಜನೆ ಇರ್ಬೋದು, ಕೀರ್ತನೆಗಳಿರ್ಬೋದು. ಇವತ್ತು ಅದನ್ನು ಹಮ್ಮಿಕೊಂಡಿದ್ದೇವೆ. ಇದೆಲ್ಲ ಉದ್ದೇಶ ಏನಪ್ಪ ಅಂದರೆ, ಮುಖ್ಯವಾಗಿ ಬೆಳಗ್ಗೆಯಿಂದ ಭಾಳಷ್ಟು ಸಾರಿ ಹೇಳಿದ್ದೀನಿ, ನಮ್ಮದು ಈ ಧರ್ಮ ಉಳಿಬೇಕು, ಹಾಗೆ ನಮ್ಮ ಸಾ ನಾಡಿನ ಸಮಸ್ತ ಜನ ಇರ್ತಕ್ಕಂಥ ಎಲ್ಲ ದುರಿತಗಳಿಂದ ದೂರ ಆಗಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಭಗವಂತ ಎಲ್ಲರನ್ನೂ ಕಾಪಾಡಬೇಕು. ಹಾಗೆ ಸಮಯಕ್ಕೆ ಸರಿಯಾಗಿ ಮಳೆ ಬಂದು ಗೋಮಾತೆ ಉಳಿಬೇಕು, ನಮ್ಮ ರೈತಾಪಿ ವರ್ಗ ಉಳಿಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೊಂದು ಈ ಸ್ನೇಹಿತರ ಬಳಗ ನಮ್ಮ ದಾನಿಗಳ ಸಹಕಾರದೊಂದಿಗೆ, ರೈತರು, ದಾನಿಗಳು ಮತ್ತು ನಮ್ಗೆ ಇಲ್ಲಿರ್ತಕ್ಕಂಥ ಸ್ನೇಹಿತ ವರ್ಗ ಎಲ್ಲರ ಸಹಕಾರದಿಂದ ಹನ್ನೊಂದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಿರಂತರವಾಗಿ ಇಲ್ಲಿ ಎಂಟು ದಿವಸದಿಂದ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮ ಸ್ನೇಹಿತ ವರ್ಗ ಪಂಕ ಕಟ್ಟಿ ನಿಂತಿದೆ ಅಂದರೆ ಬಹುಶಃ ತಪ್ಪಾಗೋದಿಲ್ಲ. ಯಾಕೆಂದರೆ ಎಲ್ಲ ಕ್ಲೀನಿಂಗ್ ಇರ್ಬೋದು, ಮತ್ತು ಅಲಂಕಾರ ಇರ್ಬೋದು, ವಿದ್ಯುತ್ ಅಲಂಕಾರ ಇರ್ಬೋದು, ಹೂದ ಅಲಂಕಾರ ಇರ್ಬೋದು, ಹೂವು ಕೊಟ್ಟೋರು ಇರ್ಬೋದು, ರೈತಪ್ಪ ಇರ್ಬೋದು, ಎಲ್ರಿಗೂ ಪ್ರತ್ಯೇಕವಾಗಿ, ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಅನಂತರ ಧನ್ಯವಾದಗಳನ್ನು ತಿಳಿಸ್ತೇನೆ.